ಸೊ ಇವತ್ತು ನಾ ಸೋತ್ರೆ ನಾಳೆ ಆ ಚುನಾವಣೆಯನ್ನು ಹೇಗೆ ಗೆಲ್ಲಬೇಕು ಅಂತ ಯೋಚನೆ ಮಾಡಿದವರು ಅಂತಂದ್ರೆ ಅದು ದೇವೇಗೌಡರೊಬ್ಬರೇ ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ರಾಜಕಾರಣದಲ್ಲಿ. ಇನ್ನು ಉಳಿದಂತೆ ಎಲ್ಲ ರಾಜಕಾರಣಿಗಳು ಒಂದಲ್ಲ ಒಂದು ಚಟಕ್ಕೆ ಡಿಟ್ಟಾಗಿರ್ತಾರೆ, ಒಂದಲ್ಲ ಒಂದು ಚಟವನ್ನು ಮೈಗಂಟಿಸ್ಕೊಂಡಿರ್ತಾರೆ. ಆದರೆ ದೇವೇಗೌಡರು ಹತ್ರ ಯಾವ ಚಟವನ್ನು ಇಟ್ಕೊಂಡವರಲ್ಲ. ರಾಜಕಾರಣವನ್ನ ವೃತ್ತಿ ರೀತಿಯಲ್ಲಿ ಮಾಡ್ಕೊಂಡು ಬಂದವರು, ಪ್ರೊಫೆಷನಲ್ ಆಗಿ ರಾಜಕಾರಣವನ್ನು ಯಾರು ಮಾಡ್ತಾರೆ ಅಂದ್ರೆ ದೇವೇಗೌಡರು ಮಾತ್ರ. ಅದರಲ್ಲಿ ಎರಡು ಮಾತಿಲ್ಲ. ಮತ್ತು ಯಾರೋ ಇಲ್ಲಪ್ಪ ಹಾಗೆ ಹೇಗೆ ಅಂತ ಹೇಳಕ್ ಬಂದ್ರೆ ಕೇವಲ ಅದು ದೇವೇಗೌಡರ ಮೇಲಿನ ದ್ವೇಷದಿಂದ ಮಾತಾಡ್ಬೋದು ಹೊರತು ಯಾರು ದೇವೇಗೌಡರನ್ನ ಹತ್ರದಿಂದ ಕಂಡಿದಾರೋ ಅವ್ರ ವೈರಿಗಳು ಕೂಡ ಇದನ್ನ ದೇವೇಗೌಡರನ್ನ ಒಪ್ಪಲೇಬೇಕಾದಂಥದ್ದು. ಅಂತ ಒಳ್ಳೆ ಗುಣವಂತ ಉಳಿತಕ್ಕಂಥವ್ರು ಅಂದ್ರೆ ದೇವೇಗೌಡರು. ಇಂತಹ ದೇವೇಗೌಡರು ಒಂದು ಚುನಾವಣೆಯನ್ನು ಸೋತ್ರೆ ಮತ್ತಿನ್ನೊಂದು ಚುನಾವಣೆಯನ್ನು ಗೆಲ್ಲದೆ ಹೇಗೆ ಅಂತ ಯೋಚನೆ ಮಾಡಿದವರು. ನೆಕ್ಸ್ಟ್ ಚುನಾವಣೆಯಲ್ಲಿ ಅದೇ ಮತದಾರರು ಅವ್ರನ್ನ ಹುಡುಕಿ ಬಂದು ಓಟ್ ಹಾಕ್ಬೇಕು, ಆ ರೀತಿ ರಾಜಕಾರಣವನ್ನು ಮಾಡ್ಕೊಂಡು ಬಂದಂಥ ದೇವೇಗೌಡರು. ಜೊತೆಗೆ ಅವರು ಯಾವಾಗ ಪ್ರಧಾನಿಯಾಗಿ ಒಮ್ಮೆ ಸೋತ್ರೋ ಹಾಸನ ಲೋಕಸಭೆಯಲ್ಲಿ ಅದೇ ಲಾಸ್ಟ್. ಅಲ್ಲಿಂದ ಇಲ್ಲಿವರೆಗೂ JDSನ ಸೋಲಿಸ್ಲಿಕ್ಕೆ ಯಾರ ಕೈಲೂ ಆಗಿರಲಿಲ್ಲ, ಸೋಲ್ಸೋದು ಕಷ್ಟ ಅನ್ನೋ ಸ್ಥಿತಿಯಲ್ಲಿತ್ತು ಲೋಕಸಭೆಯಲ್ಲಿ. ಅಷ್ಟೆಲ್ಲ ಇರ್ತಕ್ಕಂಥ ದೇವೇಗೌಡರು ಜೊತೆಗೆ ರೇವಣ್ಣನ ಕೆಲಸಗಳು, ಹಾಸನವನ್ನ ಮಾದರಿ ಕ್ಷೇತ್ರವಾಗಿ ಮಾಡ್ಯವ್ರೆ ಅಂತ ಹೇಳ್ತಾರೆ ಎಲ್ಲರೂ. ಹಾಸನಕ್ಕೆ ಹೆಚ್ಚು ಅನುದಾನವನ್ನು ತರ್ತಕ್ಕಂಥ ಯಾರೋ ಒಬ್ಬ ಶಾಸಕ ಇದ್ರೆ ಅದು ರೇವಣ್ಣ ಅಂತ ಹೇಳ್ತಾರೆ. ಜೊತೆಗೆ ಅಭಿವೃದ್ಧಿಯನ್ನು ವಿಚಾರ ಬಂದಾಗ ಹಾಸನ ಜಿಲ್ಲೆಯನ್ನು ಹೊರತುಪಡಿಸಿ ಎಲ್ಲೂ ಅಷ್ಟಾಗಿಲ್ಲ, ಎಲ್ಲೇ ಹೋದ್ರೂ ಕೂಡ ರಸ್ತೆಗಳಾಗಿದ್ದಾವೆ, ಒಳ್ಳೊಳ್ಳೆ ಬಸ್ ನಿಲ್ದಾಣಗಳಿದಾವೆ, ಜೊತೆಗೆ ಯಾವುದೇ ಹಳ್ಳಿಗೆ ಬೇಕಾದರೂ ಹೋಗಿ ಸಂಚಾರ ಮಾಡಲಿಕ್ಕೆ ಬಸ್ಸಿನ ವ್ಯವಸ್ಥೆ ಇದೆ. ಇಷ್ಟೆಲ್ಲ ಇದ್ದು ಕೂಡ ಇಂಥ ಮೂಲ ಸೌಕರ್ಯವನ್ನ ಎಲ್ಲೂ ತೊಂದರೆ ಆಗದೆ ನೋಡ್ಕೊಂಡಿರ್ತಕ್ಕಂಥ ದೇವೇಗೌಡ ಫ್ಯಾಮಿಲಿಯವರು ಯಾವ ಕಾರಣಕ್ಕೆ ಈ ಬಾರಿ ಇಷ್ಟು ಬೇಗ ಪ್ರಚಾರಕ್ಕಿಳಿದ್ರು? ಅದು ತನ್ನ ಮೊಮ್ಮಗನ ಗೆಲ್ಸಿ ಅಂತ ಒಂದು ರೀತಿ ಇದರಲ್ಲಿ ಮಾತಾಡ್ತಕ್ಕಂಥ ಮಟ್ಟಕ್ಕೆ ದೇವೇಗೌಡರು ಯಾಕೆ ಬಂದರು? ಎಲ್ಲ ವಿಷಯವನ್ನು ನಾನು ನಿಮ್ಮ ಮುಂದಿರ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಹಾಸನ ಅಂದರೆ JDSಗೆ ಒಂದು ರೀತಿಯಲ್ಲಿ ಭದ್ರಕೋಟೆ. ಆ ಭದ್ರಕೋಟೆಯನ್ನು ದಾಟದಿದೆಯಲ್ಲ ತುಂಬಾ ಕಷ್ಟ. ಆಮೇಲೆ ಜೊತೆಗೆ ಹಾಸನದಲ್ಲಿ ಯಾರಾದರೂ JDS ವಿರುದ್ಧವಾಗಿರ್ತಾನೆ ಅಂದರೆ ಅವನನ್ನು ಸೋಲ್ಸೋವರೆಗೂ ಕೂಡ ದೇವೇಗೌಡರು ಅಂಡ್ ಅವ್ರ ಫ್ಯಾಮಿಲಿ ಯಾವುದೇ ಕಾರಣಕ್ಕೂ ನಿದ್ರೆ ಮಾಡಲ್ಲ, ಅವರನ್ನು ಸೋಲಿಸೇ ಸೋಲಿಸುತ್ತೆ. ಉದಾಹರಣೆಗೆ ಕಳೆದ ಬಾರಿ ಪ್ರೀತಮ್ ಗೌಡ್ರನ್ನ ಸೋಲ್ಸೋವರೆಗೂ ಕೂಡ ನಾನು ವಿಶ್ರಮಿಸಲ್ಲ ಅಂತ ಹೇಳಿದ್ದಂಥ ರೇವಣ್ಣ ಲಾಸ್ಟಿಗೆ ಅವ್ರನ್ನ ಸೋಲಿಸಿದ್ರು. ಲಾಸ್ಟ್ ಚುನಾವಣೆಯಲ್ಲಿ ಅವರು ಸೋಲಿಸಿದ್ರು. ಇಷ್ಟೊಂದು ತಾಕತ್ತಿರ್ತಕ್ಕಂಥ JDS, ಇಷ್ಟೊಂದು ಶಕ್ತಿ ಇರ್ತಕ್ಕಂಥ JDS ಯಾವ ಕಾರಣಕ್ಕೆ ಈಗ ಇಷ್ಟು ಬೇಗ, ಅದರಲ್ಲೂ ದೇವೇಗೌಡರಂತ ಇಷ್ಟೊಂದು ಇಳಿ ವಯಸ್ಸಿನಲ್ಲಿ ದೇವೇಗೌಡರನ್ನ ಕರ್ಕೊಂಡ್ಬಂದು ಕ್ಯಾನ್ವಾಸ್ ಮಾಡೋ ಅಗತ್ಯ ಇತ್ತ? ಯಾಕೆ ಈ ಮಟ್ಟಕ್ಕೆ JDS ಇಳೀತಲ್ಲಿ? JDS ಹಂಗಾರೆ ಅಷ್ಟೊಂದು ಹೀನಾಯ ಸ್ಥಿತಿಗೆ ಹೋಗಿದೆಯಾ? ಇದು ನಿಜವಾಗ್ಲೂ ಸತ್ಯನಾ? ಹೌದು ಅಂತ ಹೇಳ್ತಿದೆ ಸರ್ ವೀಕ್ಷಕರ ಸಮೀಕ್ಷೆ. ಹಾಸನದಲ್ಲಿ ಈ ಬಾರಿ JDSಗೆ ತುಂಬಾ ಕಠಿಣ ಅಂತ ಹೇಳ್ತಾ ಇದೆ. ಇದು ನಾನು ಹೇಳ್ತಿರ್ತಕ್ಕಂಥದ್ದಲ್ಲ, ಇದು ಸಮೀಕ್ಷೆಗಳು ಹೇಳ್ತಿರ್ತಕ್ಕಂಥವು. ಹಾಸನದಲ್ಲಿ ಈ ಬಾರಿ JDS ಗೆಲುವು ಅಷ್ಟು ಸುಲಭ ಇಲ್ಲ. ಈ ಬಾರಿ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರು ಹಾಸನದಲ್ಲಿ JDS ಸೋಲುತ್ತೆ.
ಹಾಸನದಲ್ಲಿ JDS ಸೋಲುತ್ತೆ. BJP Kumaraswamy ಅವ್ರನ್ನ ಹಾಸನದಲ್ಲಿ ನಿಲ್ಲಿ ಅಂತ ಒಂದು ಇದನ್ನು ಕೊಟ್ಟದ್ದು ಕೂಡ ಇದೇ ಕಾರಣಕ್ಕೆ. ಕುಮಾರಸ್ವಾಮಿ ಆದ್ರೆ ವಾಕವರ್ ಸುಲಭವಾಗಿ ಗೆದ್ದು ಹೋಗ್ತಾರೆ ಹಾಸನದಲ್ಲಿ ನಿಂತ್ರೆ. ಆದ್ರೆ ದೇವೇಗೌಡರ ಇನ್ಯಾರೇ, ದೇವೇಗೌಡರು ಮತ್ತೆ ಕುಮಾರಸ್ವಾಮಿಯನ್ನು ಹೊರತುಪಡಿಸಿ ಬೇರೆ ಯಾರೇ ಹಾಸನಕ್ಕೆ ಬಂದು ನಿಂತರೂ ಕೂಡ ಅಷ್ಟು ಸುಲಭ ಇಲ್ಲ JDS ಇಂದ. ಅದರಲ್ಲೂ ದೇವೇಗೌಡರ ಫ್ಯಾಮಿಲಿಯನ್ನು ಬಿಟ್ಟು ಬೇರೆ ಮೂರನೇವರಿಗೆ ಅಂತ ಬಿ ಫಾರಂ ಕೊಟ್ರೆ ಮುಗೀತು ಕತೆ, ಖಂಡಿತವಾಗ್ಲೂ ಗೆಲುವು ಅಷ್ಟು ಸುಲಭ ಇಲ್ಲ ಅಂತ ಹೇಳ್ತಾ ಇದೆ. ಕಾರಣ ಇದರಲ್ಲಿ ಯಾವುದೇ ಅನುಮಾನ ಇಲ್ಲ, ಈ ಬಾರಿ ಹಾಸನದಲ್ಲಿ JDS ಅಷ್ಟು ಸುಲಭ, JDS ಅಷ್ಟೊಂದು ಸುಲಭವಾಗಿ ಗೆಲ್ಲಕ್ಕಾಗಲ್ಲ. ಯಾಕೆ ಅಂದ್ರೆ ಇದಕ್ಕೆ ಕಾರಣ ಹಲವಾರಿದಾವೆ. ನಾನು ನಿಮ್ಗೆ ಹೇಳ್ತೇನೆ ನೋಡಿ. ಪ್ರತಿ ಸರಿ ರೇವಣ್ಣ 35,000 ರಿಂದ 40,000 ಲೀಡರ್ ಗೆಲ್ತಾ ಇದ್ರು. ಪ್ರತಿ ಬಾರಿ ಚುನಾವಣೆಯಲ್ಲಿ ರೇವಣ್ಣ 35,000 ರಿಂದ 40,000 ಲೀಡ್ಗಳಲ್ಲಿ ಗೆಲ್ತಾ ಇದ್ರು. ಆದ್ರೆ ಈ ಸರಿ 2,000 ರಿಂದ 2,500 ಲೀಡಿಗೆ ಬಂದಿದ್ದಾರೆ. ನೋಡಿ, ಯೋಚನೆ ಮಾಡಿ ಎಷ್ಟು ಲೀಡ್ ಕಡಿಮೆ ಆಯಿತು, ಜೊತೆಗೆ ಎಷ್ಟು ಓಟ್ಗಳು ಕಾಂಗ್ರೆಸ್ ಪರವಾಗಿ ಹೋಯ್ತು ಅಂತ. ನಂತರ ಅಲ್ಲಿಂದ ನಾವು ಹೋದ್ರೆ ಚನ್ನರಾಯಪಟ್ಟಣಕ್ಕೆ ಹೋದ್ರೆ, ಚನ್ನರಾಯಪಟ್ಟಣದಲ್ಲಿ ಎಷ್ಟು ಮತಗಳ ಅಂತರದಲ್ಲಿ ಬಾಲಕೃಷ್ಣ ಅವ್ರು ಗೆಲ್ತಿದ್ರು, ಈ ಬಾರಿ ಎಷ್ಟು ಮತಗಳ ಅಂತರದಲ್ಲಿ ಗೆದ್ದಿದ್ದಾರೆ? ಕೇವಲ 4-5 ಸಾವಿರ ಮತಗಳ ಅಂತರದಿಂದ ಗೆಲ್ತಾರೆ ಬಾಲಕೃಷ್ಣ ಅವರು. Just 4,000 to 5,000 lead. ಅಷ್ಟೊಂದು ದೊಡ್ಡ ಲೀಡನ್ನು ಪಡ್ಕೊಳ್ತಾ ಇದ್ದಂತ ಬಾಲಕೃಷ್ಣ ಅವರು ಅಷ್ಟು ಹಿನ್ನಡೆಯನ್ನು ಅನುಭವಿಸ್ತಾರೆ. ಕಾರಣ ಏನದ್ರಲ್ಲಿ ಗೋಪಾಲಸ್ವಾಮಿ ತುಂಬಾ ಟಫ್ ಫೈಟ್ ಅನ್ನು ಕೊಡ್ತಾರೆ. ಇದೆಲ್ಲದರ ಜೊತೆಗೆ ಮತ್ತಿನ್ನೊಂದು ಅಂದ್ರೆ, ಅರಸೀಕೆರೆಯಲ್ಲಿ ಹೆಚ್ಚು ಮತಗಳು ಬರ್ತಿದ್ದಂಥ ಅರಸೀಕೆರೆ ಕೂಡ ಇವತ್ತು ಅವ್ರ ಕೈಯಲ್ಲಿಲ್ಲ. ಅರಸೀಕೆರೆ ಇವತ್ತು ಕಾಂಗ್ರೆಸ್ ಕೈಗೆ ಹೋಗಿದೆ. ಅರಸೀಕೆರೆಯನ್ನ ಕಾಂಗ್ರೆಸ್ ಗೆದ್ದಿದೆ. ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರೆ JDS ಇವತ್ತು ಒಂದೇ ಒಂದು MLA ಸ್ಥಾನಕ್ಕೆ ತೃಪ್ತಿ ಪಡಬೇಕಾಗಿತ್ತು. ಹಾಸನ ಕ್ಷೇತ್ರವನ್ನ ಹೊರತುಪಡಿಸಿ, ಹಾಸನ ವಿಧಾನಸಭಾ ಕ್ಷೇತ್ರವನ್ನು ಹೊರತುಪಡಿಸಿ ಉಳಿದ ಎಲ್ಲ ಕಡೆ ಸೋಲನುಭವಿಸಬೇಕಾಗಿತ್ತು JDS. ಆದರೆ ಹಾಸನವನ್ನು ಹೊರತುಪಡಿಸಿಕೊಳ್ಳಂತ ನೀವು ಎಲ್ಲೇ ಹೋಗಿ JDSಗೆ ಹಿನ್ನಡೆ ಆಗಿದೆ. ರೇವಣ್ಣ ಇವತ್ತು ಶಾಸಕರಾಗಿರ್ಬೋದು ಗೆದ್ದು, ಆದರೆ ಆ ಗೆಲುವಿದೆಯಲ್ಲ ನಿಜವಾಗ್ಲೂ ಅದೊಂದು ರೀತಿ ನಾನು ಈ ತರ ಗೆದ್ರ ಈ ಸ್ಥಿತಿಗೆ ಬಂತ ಅನ್ನೋ ಸ್ಥಿತಿಯಲ್ಲಿ ಯೋಚನೆ ಮಾಡ್ತಕ್ಕಂಥ ರೇವಣ್ಣನವರು ಥಿಂಕ್ ಮಾಡಬೇಕಾದಂಥ ಪರಿಸ್ಥಿತಿಯಲ್ಲಿ ಗೆಲುವನ್ನ ಪಡ್ಕೊಂಡಿದ್ದಾರೆ. ನಾವು ಅಲ್ಲಿಂದ ಅರಸೀಕೆರೆಗೆ ಹೋದ್ರೆ ಹಾಗೆ ಶಿವಲಿಂಗೇಗೌಡರು JDS ಬಿಟ್ಟರು, ಕಾಂಗ್ರೆಸ್ಗೆ ಹೋದ್ರು. ಅಲ್ಲಿ ಅವ್ರದ್ದೇ ಆದಂಥ ನೆಟ್ವರ್ಕ್ ಇದೆ, ಶಿವಲಿಂಗೇಗೌಡರದಾದಂಥ ನೆಟ್ವರ್ಕ್ ಇದೆ. ಜೊತೆಗೆ ಶಿವಲಿಂಗೇಗೌಡರಿಗೆ ಏನು JDS ಇಂದ ಬಂದಿರೋದ್ರಿಂದ ಸ್ಟ್ರಾಟಜಿ ಗೊತ್ತು ಅವ್ರಿಗೆ. ಶಿವಲಿಂಗೇಗೌಡರಿಗೆ JDS strategy ಚೆನ್ನಾಗಿ ಗೊತ್ತಿದೆ. ಯಾವ ಥರ ಇವರು ಕೆಲಸವನ್ನು ಮಾಡ್ತಾರೆ, ಎಲ್ಲಿ ಕೈ ಹಾಕ್ತಾರೆ, ಎಲ್ಲೆಲ್ಲಿ ವೋಟ್ ಮೈನಸ್ ಮಾಡ್ತಾರೆ, ಇದೆಲ್ಲವೂ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಶಿವಲಿಂಗೇಗೌಡರು ತುಂಬಾನೇ ಹೊಡೆತ ಕೊಡ್ತಕ್ಕಂಥ ಚಾನ್ಸಸ್ ಇದೆ JDSಗೆ. ಅದು ಒಂದು ಸಮಸ್ಯೆ. ನಂತರ ನಾವು ಹಾಸನ ವಿಧಾನಸಭಾ ಕ್ಷೇತ್ರಕ್ಕೆ ಬಂದ್ರೆ ಹೇಳ್ಬೋದು, ಹಾಸನ ವಿಧಾನಸಭಾ ತುಂಬಾ ಲೀಡಲ್ಲಿ ಗೆದ್ದವ್ರಿ ಹಾಸನವನ್ನ, ಹಾಗಾಗಿ ಹಾಸನದಲ್ಲಿ ಒಳ್ಳೆ ಓಟ್ ಬರ್ತವೆ JDSಗೆ ಅಂತ. ಆದ್ರೆ ನೀವು ಒಮ್ಮೆ ಯೋಚನೆ ಮಾಡಿ, ಹಾಸನದಲ್ಲಿ 35,000 ಕಾಂಗ್ರೆಸ್ ವೋಟ್, 35,000 ಕಾಂಗ್ರೆಸ್ ಮತಗಳು JDS, 35,000 Congress vote ಇದೆ ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ. ಅದರಲ್ಲಿ 30,000 ಓಟು JDS ಹೋಗಿದೆ.
ಕಾಂಗ್ರೆಸ್ ಮನೆಯಲ್ಲಿದ್ದು ನಾವು ಆಕ್ಚುಲಿ ಇದನ್ನು ಮೊದಲೇ ಹೇಳಿದ್ವಿ, ಕಳೆದ ಬಾರಿ ಚುನಾವಣೆಯಲ್ಲೇ ನಾವು ಹೇಳಿದ್ವಿ ಹಾಸನದಲ್ಲಿ ಕಾಂಗ್ರೆಸ್ ಸೋಲುತ್ತೆ. ಅದಕ್ಕೆ ಕಾರಣ ಏನಂತಂದ್ರೆ ತೀರಾ ಹೀನಾಯ ಪರಿಸ್ಥಿತಿ ಕಾಂಗ್ರೆಸ್ ಬರುತ್ತೆ. ಅದಕ್ಕೆ ಕಾರಣ ಏನಂತ ಅಂದ್ರೆ ಅಲ್ಲಿರ್ತಕ್ಕಂಥ ಕಾಂಗ್ರೆಸ್ ಲೀಡರ್ಗಳು JDS ಮನೆಯಲ್ಲಿ ಊಟ ಮಾಡ್ತಾ ಇದ್ದಾರೆ ಅಂತ. ಅದು ಸತ್ಯ ಆಯಿತು. ಹಾಗೇನೆ ಕಾಂಗ್ರೆಸ್ಸಿನ 30,000 ಕಾಂಗ್ರೆಸ್ ಮತಗಳೇನಿದ್ವು, ಆ 30,000 ಮತಗಳು JDS ಬುಟ್ಟಿಗೆ ಬಿತ್ತು. ಆ ಕಾರಣಕ್ಕೆ ಅಲ್ಲಿ JDS ಸುಲಭವಾಗಿ ಗೆಲುವನ್ನು ಸಾಧಿಸಿತು. ಆದರೆ ಈ ಬಾರಿ ಹಾಗಾಗತ್ತಂದ್ರೆ ಖಂಡಿತ ಇಲ್ಲ. ಯಾಕೆಂದ್ರೆ ಕಳೆದ ಬಾರಿ ಇದ್ದಂಥ ಎಲ್ಲ ಅಲ್ಪಸಂಖ್ಯಾತ ಮತಗಳು, ಮುಸ್ಲಿಂ ಮತಗಳು JDS ಪರವಾಗಿ ಹಾಸನದಲ್ಲಿ ಕೊಟ್ಟರು. ಕಾರಣ ಏನಂದ್ರೆ, ಒಂದ್ ವೇಳೆ ನಾವು ಕಾಂಗ್ರೆಸ್ಸಿಗೆ ಕೊಟ್ಟರೆ ಈ ಕಡೆ ಕಾಂಗ್ರೆಸ್ ಮತ್ತು JDS, Congress ಗೆಲ್ಲಲ್ಲ, ಜೊತೆಗೆ JDS ಸೋಲುತ್ತೆ, BJP ಗೆಲ್ಲುತ್ತೆ ಅನ್ನುವ ಕಾರಣಕ್ಕೆ ಎಲ್ಲ ಏನು ಅಲ್ಪಸಂಖ್ಯಾತರ ಮತಗಳಿದ್ವು ಆ ಎಲ್ಲ ಅಲ್ಪಸಂಖ್ಯಾತರ ಮತಗಳು ಕೂಡ JDS ಪಾಲಾಗಿ ಒಂದ್ ಸೈಡ್ ಆಯ್ತು, JDSಗೆ ಹಾಕಿದ್ರು ಅವರೆಲ್ಲರೂ. ಜೊತೆಗೆ ಕಾಂಗ್ರೆಸ್ನಲ್ಲಿದ್ದಂಥ ಲೀಡರ್ಗಳು ಕೂಡ JDSಗೆ ತಲೆಯನ್ನು ಹಿಡಿದ್ರು, ಮತದಾರರನ್ನ ತಾನು JDSಗೆ ಹಾಕ್ಸಿದ್ರು. ಹಾಗಾಗಿ JDS ಅಲ್ಲಿ ಸುಲಭವಾಗಿ ಜಯವನ್ನ ಸಾಧಿಸ್ತು ವೀಕ್ಷಕರೇ. ಆದ್ರೆ ಈ ಚುನಾವಣೆಯಲ್ಲಿ ಹಂಗಾಗ್ತದ ಅಂದ್ರೆ ಖಂಡಿತ ಇಲ್ಲ. ಯಾಕೆಂದ್ರೆ JDS ಈ ಬಾರಿ BJP ಜೊತೆ ಹೊಂದಾಣಿಕೆ ಮಾಡ್ಕೊಂಡಲ್ಲಿ ಚುನಾವಣೆಗೆ ಇಳಿತಾ ಇದೆ. ಹಾಗಾಗಿ ಅಲ್ಲಿ ಏನು ಸಂಪೂರ್ಣವಾಗಿ ಅಲ್ಪಸಂಖ್ಯಾತ ಮತಗಳು ವಾಪಸ್ ಮತ್ತೆ ಕಾಂಗ್ರೆಸ್ಗೆ ಬರ್ತವೆ. ಮತ್ತು ಒರಿಜಿನಲ್ ಕಾಂಗ್ರೆಸ್ ವೋಟರ್ಸ್ ಏನಿದ್ರು ಅವರೆಲ್ಲರೂ ಮತ್ತೆ ವಾಪಸ್ ಕಾಂಗ್ರೆಸ್ಗೆ ವೋಟ್ ಹಾಕ್ತಾರೆ. JDSಗೆ ಯಾವುದೇ ಕಾರಣಕ್ಕೂ ಹೋಗಲ್ಲ, JDSಗೆ ಅಲ್ಲಿ ಮತ್ತೆ ಹೋಗಲ್ಲ. ಹಾಗಾಗಿ ಮತ್ತಲ್ಲಿ ಬೈಫರ್ಕೇಟ್ ಆಗುತ್ತೆ. ಮತ್ತಲ್ಲೂ ಕೂಡ ಅವರು ಒಂದು 2,000 3,000 ಅಂತರದಲ್ಲೇ ಬರ್ತಾರೆ JDS. ಜೊತೆಗೆ ಅಲ್ಲಿ ಇನ್ನೂ ಒಂದು ಮೈನಸ್ ಇದೆ ಏನಂತಂದ್ರೆ, JDS ಹಾಸನಲ್ಲಿ ಪ್ರೀತಮ್ ಗೌಡರ ಭಯ ಇದೆ. ಪ್ರೀತಮ್ ಗೌಡರು ಒಂದು ವೇಳೆ ನೀವು ಕಾಂಗ್ರೆಸ್ ಪರವಾಗಿ ಕೆಲಸ, ಸರಿ JDS ಪರವಾಗಿ ಕೆಲಸವನ್ನ ಮಾಡಿ ಅಂತ ಹೇಳಿದ್ರು ಕೂಡ ಅವರ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ JDS ಪರವಾಗಿ ಮತವನ್ನ ಕೊಡಲ್ಲ. ಯಾಕೆ ಅಂದ್ರೆ ಇವ್ರು ನೆನಪು ಮಾಡ್ಕೋಬೇಕು, ಇವತ್ತು ಪ್ರೀತಮ್ ಗೌಡರು ಶಾಸಕರಾಗಿದ್ದಾಗ JDS ಕಾರ್ಯಕರ್ತರು ಅವರಿಗೆ ತುಂಬಾನೇ ಹಿಂಸೆಯನ್ನ ಕೊಟ್ಟಿದ್ದಾರೆ, ಕಲ್ಲೊಡೆದಿದ್ದಾರೆ, ಕೊಡಬಾರ್ದೇ ಇರೋಷ್ಟು ಹಿಂಸೆಯನ್ನ ಆ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ. ಅದು ಈಗಿಲ್ಲಿ ಪ್ಲಸ್ ಆಗ್ತದೆ, ಅವೆಲ್ಲವೂ ಕೂಡ ಇಲ್ಲಿ ಪ್ಲಸ್ ಆಗ್ತಾ ಹೋಗ್ತದೆ. ಯಾಕೆಂದ್ರೆ ಜೊತೆಗೆ ಪ್ರೀತಮ್ ಗೌಡರಿಗೆ ಅವರ ಓನ್ ಓಟಲ್ಲ ಅವು. ಈಗಲೂ ಹೇಳ್ತಾನೆ, ಪ್ರೀತಮ್ ಗೌಡ್ರು ಏನ್ ತಗೊಂಡಿದ್ದಾರೆ ಅವೆಲ್ಲವೂ ಕೂಡ BJP voters ಅಂದ್ರೆ ಖಂಡಿತ ಅಲ್ಲ. BJPಯಲ್ಲಿ ಖಂಡಿತವಾಗ್ಲೂ ಅಷ್ಟೊಂದು ಜನ ವೋಟರ್ಸ್ ಇರಲಿಲ್ಲ. BJP ಹೇಗೆ ವೋಟರ್ಸ್ ಚೇಂಜ್ ಆದ್ರು ಅಂದ್ರೆ ಪ್ರೀತಮ್ ಗೌಡ್ರ ಆರ್ಭಟ, ಪ್ರೀತಮ್ ಗೌಡ್ರು ದೇವೇಗೌಡರ ಫ್ಯಾಮಿಲಿಯನ್ನ ಎದುರಿಸೋ ರೀತಿ ಅವ್ರ ಪರವಾಗಿ ಓಟ್ ಹೋದ್ವಿ. ಏನವ್ರಿಗೆ 65,000 ಓಟ್ ಬಿದ್ದಿದೆ, ಅಷ್ಟು ವೋಟರ್ಸು ಕೂಡ ಅದರಲ್ಲಿರ್ತಕ್ಕಂಥ ಬಹುತೇಕ ಒಂದು 50,000 ವೋಟರ್ಸ್ ಯಾರಂದ್ರೆ ದೇವೇಗೌಡರ ಫ್ಯಾಮಿಲಿಯನ್ನ ವಿರೋಧಿಸ್ತಕ್ಕಂಥವ್ರು. ದೇವೇಗೌಡರ ಫ್ಯಾಮಿಲಿಯನ್ನ ಯಾರೆಲ್ಲ ವಿರೋಧಿಸ್ತಾರೋ ಅವರೆಲ್ಲರೂ ಕೂಡ ಪ್ರೀತಮನ್ನು ಬೆಂಬಲಿಸ್ತಾರೆ. ಹಾಗಾಗಿ ಅಲ್ಲಿ ಪ್ರೀತಮ್ ಗೌಡ ಹೋಗಿರ್ತಕ್ಕಂಥ ಓಟು ಹೊರತು ಇವೆಲ್ಲವೂ ಸಾಂಪ್ರದಾಯಿಕ BJP ಮತಗಳಲ್ಲ, ಅಥವಾ ಪ್ರೀತಮ್ ಗೌಡರು ನೋಡಿ ಅವ್ರ ಜೊತೆ ಹೋಗಿರ್ತಕ್ಕಂಥ ಮತಗಳಲ್ಲ. ಯಾರೆಲ್ಲ ಕಾಂಗ್ರೆಸ್ ದೇವೇಗೌಡರ ಫ್ಯಾಮಿಲಿಯನ್ನು ವಿರೋಧಿಸ್ತಾ ಇದ್ರು, ಕಾಂಗ್ರೆಸ್ ಇದ್ದವರು ಅಥವಾ ಬೇರೆ ಬೇರೆ ಕಡೆ ಇದ್ದವರು, ಅವರೆಲ್ಲರೂ ಕೂಡ ಪ್ರೀತಮ್ ಗೌಡರು ನೋಡಿದಾಗ ಇವನು ನಮಗೆ ಸರಿಯಾದಂಥ ನಾಯಕ ಅಂತ ಆಯ್ಕೆಯನ್ನು ಮಾಡ್ಕೊಂಡ್ರು. ಒಂದು ವೇಳೆ ಪ್ರೀತಮ್ ಗೌಡರು JDS ಜೊತೆ ಕಾಂಪ್ರಮೈಸ್ ಆಗಿದ್ದೆ ಆದ್ರೆ ಆ ಏನು ದೇವೇಗೌಡ ವಿರೋಧಿ ಮತಗಳಿವೆ ಅವು ಆಟೋಮೆಟಿಕ್ ಆಗಿ ಮತ್ತೆ ವಾಪಸ್ ಕಾಂಗ್ರೆಸ್ಸಿಗೆ ಬರ್ತವೆ. ಪ್ರೀತಮ್ ಗೌಡರಿಗೆ ನಿಜವಾಗ್ಲೂ ಈ ವಿಚಾರದಲ್ಲಿ ಹಿನ್ನಡೆ ಆಗ್ತದೆ. ಅವರು ಅವ್ರನ್ನ ಡಿಪೆಂಡ್ ಮಾಡ್ಕೊಂಡ್ರೆ, ದೇವೇಗೌಡರ ಫ್ಯಾಮಿಲಿಯನ್ನು ಡಿಪೆಂಡ್ ಮಾಡ್ಕೊಂಡ್ರೆ ಪ್ರೀತಮ್ ಗೌಡರಿಗೆ ಈ ವಿಷಯದಲ್ಲಿ ಹಿನ್ನಡೆ ಆಗೋದು ಸತ್ಯ ವೀಕ್ಷಕರೇ. ಅಲ್ಲಿಂದ ನಾವು ಹಾಗೆ ಹೋಗಿ ನಾವು ನೆಕ್ಸ್ಟ್ ಬೇಲೂರಿಗೆ ಹೋದ್ರೆ, ಬೇಲೂರಲ್ಲೂ ಕೂಡ ಅವ್ರ ಕ್ಯಾಂಡಿಡೇಟ್ ಮೂರನೇ ಪ್ಲೇಸ್ಗೆ ಹೋಗಿದ್ದಾರೆ. ಬೇಲೂರಲ್ಲಿ JDS ಮೂರನೇ ಪ್ಲೇಸ್ಗೆ ಹೋಗಿದೆ ಬೇಲೂರಲ್ಲಿ. ಅಲ್ಲಿ ಕಾಂಗ್ರೆಸ್ ವರ್ಸಸ್ BJP fight ಆಗಿದೆ. ಇನ್ ಕೇಸ್ ಅಲ್ಲಿ ಸುರೇಶ್ ಅವರು JDS ಅಲ್ಲಿ ಇದ್ದವರು, ಮೊದಲು JDS ಇದ್ದು ಬಿ ಫಾರ್ಮ್ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೆ ಹುಲ್ಲಳ್ಳಿ ಸುರೇಶ್ ಬಿಜೆಪಿಗೆ ಬಂದು ಬಿಜೆಪಿಯಿಂದ ಬಿ ಫಾರ್ಮ್ ತಗೊಂಡು ಹೋರಾಟವನ್ನ ಮಾಡಿ ಅಂತಿಮವಾಗಿ ಗೆಲುವನ್ನ ಸಾಧಿಸವ್ರೆ ಈ ಬಾರಿ. ಒಂದು ವೇಳೆ ಹುಲ್ಲಳ್ಳಿ ಸುರೇಶ್ ಏನಾದರೂ JDSಗೆ ಸಪೋರ್ಟ್ ಮಾಡಿದ್ರೆ ಮಾಡ್ಬೋದು I think. ಯಾಕೆಂದ್ರೆ ಅವರು ದೇವೇಗೌಡರ ಫ್ಯಾಮಿಲಿ ಚೆನ್ನಾಗಿದ್ದಾರೆ ಅಂತ ಹೇಳ್ತಾರೆ. ಹಾಗಾಗಿ ಅವರು JDSಗೆ ಸಪೋರ್ಟನ್ನು ಮಾಡ್ಬೋದು. ಇಲ್ಲ ಅಂತ ಅಂದ್ರೆ ನಿಜವಾಗ್ಲೂ ಅಲ್ಲೂ ಕಷ್ಟ, ಅಲ್ಲಿ ಕಾಂಗ್ರೆಸ್ ವೋಟರ್ಸು ಇದ್ದಾರೆ. ಹಾಗಾಗಿ ಅಲ್ಲೂ ಕೂಡ ಒಂದು ಫೈಟ್ ಆಗ್ತದೆ. ಏನು ಅಷ್ಟು ಸುಲಭವಾಗಿ ಅವ್ರಿಗೆ ಇದ್ಬದ್ದು ಓಟ್ಗಳೆಲ್ಲ ಬರ್ತವೆ ಅಂತ ಹೇಳಲಿಕ್ಕೂ ಆಗಲ್ಲ. ನಂತರ ಅಲ್ಲಿಂದ ನೀವು ಸಕಲೇಶ್ಪುರಕ್ಕೆ ಬಂದರೆ, ಸಕಲೇಶ್ಪುರದಲ್ಲಿ ಉರುಳಿ ವಿಶ್ವನಾಥ್ ಅವರು BJPಲಿ ಇದ್ದಾರೆ, BJP MLA ಇದ್ದಾರೆ. ಉರುಳಿ ವಿಶ್ವನಾಥ್ ದೇವೇಗೌಡರ ಫ್ಯಾಮಿಲಿಯನ್ನ ತೀವ್ರವಾಗಿ ವಿರೋಧಿಸ್ತಕ್ಕಂಥವ್ರು. ಎಷ್ಟು ವಿರೋಧಿಸ್ತಾರೆ ಅಂದ್ರೆ, ಅವರು JDS ಬಿಟ್ಟು ಬಂದ ನಂತರ ಕಾಂಗ್ರೆಸ್ಸನ್ನು ಕೂಡ ಕಾಂಗ್ರೆಸ್ಸಿಗೆ ಬರ್ತಾರೆ, ಕಾಂಗ್ರೆಸ್ಸನ್ನ ಬಿಟ್ಟು BJPಗೆ ಹೋಗ್ತಾರೆ. ಕಾರಣ ಏನಂದ್ರೆ ವಿಶ್ವನಾಥ್ ಅವರು ಮತ್ತೆ ರೇವಣ್ಣಂಗೂ ಆಗಲ್ಲ. ತೀರಾ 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 ಅವರು ಇಬ್ಬರಿಗೂ ಕೂಡ ಒಬ್ರಿಗೊಬ್ರು ಹಾವು ಮುಂಗುಸಿ ತರ ಆಡ್ತಾರೆ ರೇವಣ್ಣ ಮತ್ತೆ ಉರುಳಿ ವಿಶ್ವನಾಥ್. ಅಂತಹ ವಿಶ್ವನಾಥ್ ಈ ಸಾರಿ JDS support ಮಾಡ್ತಾರೆ ಅಂದ್ರೆ ಅದು ನಿಜವಾಗ್ಲೂ ನಂಬಲಿಕ್ಕೆ ಅಸಾಧ್ಯವಾದಂಥದ್ದು BJPಯ ವಿಶ್ವನಾಥ್. ಯಾಕೆಂದ್ರೆ BJPಯ ವಿಶ್ವನಾಥ್ ಅವರ ಮಾತನ್ನ ಮೀರಿ ಸಿಮೆಂಟ್ ಮಂಜು ಅವರು ಒಂದ್ ವೇಳೆ ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಅಲ್ಲಿ ಏನು ಸ್ಥಳೀಯ BJP ನಾಯಕರಿದ್ದಾರೆ ಅವರೆಲ್ಲರೂ ಕೂಡ ಮಂಜುನು ಕೂಡ ವಿರೋಧಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮಂಜು ಅವರು ಕೂಡ ಅಲ್ಲಿ ವಿರೋಧಕ್ಕೊಳಗಾಗಬೇಕಾಗ್ತದೆ. ಜೊತೆಗೆ ಮಂಜು ಅವರು ಕೂಡ ಏನು ಪ್ರೀತಮ್ ಗೌಡರ ಶಿಷ್ಯ. ಹಾಗಾಗಿ ಪ್ರೀತಮ್ ಗೌಡರ ಏನು ಫಾಲೋವರ್ಸ್ ಇದ್ದಾರೆ ಅವರೆಲ್ಲರೂ ಕೂಡ ದೇವೇಗೌಡರನ್ನ ವಿರೋಧಿಸ್ತಾರೆ, ದೇವೇಗೌಡರ ಫ್ಯಾಮಿಲಿಯನ್ನು ವಿರೋಧಿಸ್ತಾರೆ. ಸೊ ಹಾಗಾಗಿ ಅಲ್ಲೂ ಕೂಡ JDSಗೆ ಅಷ್ಟು ಮತ ಸಿಗುತ್ತೆ ಅಂತ ಹೇಳೋದು ಕಷ್ಟ. ಅಲ್ಲೂ ಕೂಡ JDSಗೆ ತುಂಬಾನೇ ಕಷ್ಟ ಇದೆ. ಇನ್ನು ಅಲ್ಲಿಂದ ನಾವು ಕಡೂರಿಗೆ ಹೋದ್ರೆ, ಕಡೂರು ವಿಧಾನಸಭಾ ಕ್ಷೇತ್ರ ಚಿಕ್ಕಮಗಳೂರಿಗೆ ಸೇರಿದ್ರೆ, ಲೋಕಸಭಾ ಕ್ಷೇತ್ರ ಸಾರಿ ಕಡೂರು ತಾಲೂಕು ಚಿಕ್ಕಮಗಳೂರಿಗೆ ಸೇರಿದ್ರೆ ಲೋಕಸಭಾ ವ್ಯಾಪ್ತಿಯಲ್ಲಿ ಬರ್ತಪ್ಪ ಅಂದ್ರೆ ಹಾಸನಕ್ಕೆ ಬರುತ್ತೆ ಕಡೂರು. ಹಾಸನ ಲೋಕಸಭೆಗೆ ಕಡೂರು ಸೇರುತ್ತೆ. ಹಾಗಾಗಿ ಕಡೂರನ್ನ ನಾವು ಲೆಕ್ಕಕ್ಕೆ ತಗೊಳ್ಳೋದಾದ್ರೆ ಅಲ್ಲಿ ಕಡೂರಲ್ಲಿ ಆನಂದ್ ಅಂತ ಕಾಂಗ್ರೆಸ್ MLA ಇದ್ದಾರೆ. ಕಾಂಗ್ರೆಸ್ ಆಲ್ರೆಡಿ ಅಲ್ಲಿ ವಿನ್ ಆಗಿದೆ. ಜೊತೆಗೆ ಕಾಂಗ್ರೆಸ್ಗೆ ತನ್ನದೇ ಅಂತ ವೋಟ್ ಬ್ಯಾಂಕ್ ಇದೆ. ಜೊತೆಗೆ ಅಲ್ಲಿ ಏನು ಸಿದ್ದರಾಮಯ್ಯನ ಫಾಲೋವರ್ಸ್ಗಳು ತುಂಬಾ ಇದ್ದಾರೆ. ಹಾಗಾಗಿ ಅಲ್ಲಿ ಕಾಂಗ್ರೆಸ್ಗೆ ಆಟೋಮೆಟಿಕ್ ಆಗಿ ಎಷ್ಟು ಅಂತ ಹೆಚ್ಚು ಕಮ್ಮಿ ಇಲ್ಲೇ ರೇವಣ್ಣ ಕ್ಷೇತ್ರದಲ್ಲೋ ಅಥವಾ ಚನ್ನರಾಯಪಟ್ಟಣದಲ್ಲೋ ಲೀಡ್ ಸಿಗುತ್ತೆ ಅಂತ ನಾವು ಹೇಳ್ತಾ ಇದ್ವಿ. ಹಾಗೇನೆ ಅಲ್ಲಿ ಕಾಂಗ್ರೆಸ್ಗೆ ಒಂದು ಲೀಡ್ ಬರುತ್ತೆ. ಯಾಕೆಂದ್ರೆ ಒಬ್ಬ MLA ಇದ್ದಾಗ ಒಂದು ಪರವಾಗಿ ಮತವನ್ನು ಜನ ಕೊಡ್ತಾರೆ. ಸೊ ಹಾಗಾಗಿ ಅಲ್ಲಿ ಒಂದು ಲೀಡ್ ಸಿಗುತ್ತೆ. ಜೊತೆಗೆ ದತ್ತಣ್ಣ ಅವರು ಏನ್ ಮಾಡ್ತಾರೆ, ಹೇಗೆ ಕೆಲಸವನ್ನ ಮಾಡ್ತಾರೆ ಅನ್ನೋದ್ರ ಮೇಲೂ ಕೂಡ ಅಲ್ಲಿಗೆ ಬರ್ತಕ್ಕಂಥದ್ದು ವೋಟ್ ಬರ್ತಕ್ಕಂಥದ್ದು ನಿಂತಿದೆ. ಸೊ ಟೋಟಲ್ ಆಗಿ ನಾವು ಓವರ್ ಆಲ್ ತಗೊಳ್ಳಕ್ ಹೋದ್ರೆ ಎಲ್ಲ ಕಡೆ ಏನು ಓವರ್ ಆಲ್ ನಾವು ನೋಡ್ತಾ ಹೋದ್ರೆ ಇಡೀ ಏನು ಅಲ್ಪಸಂಖ್ಯಾತ ಮತಗಳು ಪ್ರತಿ ಕ್ಷೇತ್ರದಲ್ಲಿ ಇದ್ದಾವೆ. ಆದರೆ ಈ ಅಲ್ಪಸಂಖ್ಯಾತ ಮತಗಳು ಅಥವಾ ಅಹಿಂದ ಮತ ಅಂತ ನಾವು ಕರೆಯೋಣ, ಅಹಿಂದ ಮತ ಅಲ್ಪಸಂಖ್ಯಾತರು ಮತ್ತು ಈ ಅಲ್ಪಸಂಖ್ಯಾತರಿರ್ಬೋದು, ದಲಿತರಿರ್ಬೋದು, ಅಥವಾ ಇತರ ಯಾವ್ಯಾವ ಸಣ್ಣ ಪುಟ್ಟ ವರ್ಗದ ಮತದಾರರು ಬರ್ತಾರೆ. ಇವರೆಲ್ಲರೂ ಕೂಡ BJPನ ಅಪೋಸ್ ಮಾಡೋರೇ ಹೆಚ್ಚು. ಇದರಲ್ಲಿ BJP ವಿರುದ್ಧ ಇರ್ತಕ್ಕಂಥವರೇ ಹೆಚ್ಚು. ಇವರೆಲ್ಲರೂ ಎಲ್ಲಿಗೆ ಮತವನ್ನು ಕೊಡ್ತಾರೆ ಅದ್ರ ಮೇಲೆ ಈ ಬಾರಿ ಹಾಸನದ MP ಕ್ಷೇತ್ರ ನಿಂತಿದೆ. ಹಾಸನದಲ್ಲಿ ಈ ಬಾರಿ ನಿಜವಾಗಲೂ ತ್ರಿಕೋನ ಸ್ಪರ್ಧೆ ಆಗಿದ್ರೆ, BJP ಹೊಂದಾಣಿಕೆಯನ್ನ ಮಾಡ್ಕೊಳ್ಳದೆ ಇದ್ದಿದ್ರೆ ಹಾಸನ MP BJP ಸುಲಭವಾಗಿ ಗೆಲ್ಬೋದಿತ್ತು. ಇದು ಸತ್ಯ. ಯಾಕೆ ಅಂತಂದ್ರೆ BJPಗೆ ಈ ಬಾರಿ ತನ್ನದೇ ವೋಟರ್ಸ್ನ ಸೃಷ್ಟಿ ಮಾಡ್ಕೊಂಡಿದೆ. ಪ್ರೀತಮ್ ಗೌಡ್ರಿಗೆ ಟಿಕೆಟ್ ಕೊಟ್ಟಿದ್ರೆ 100ಕ್ಕೆ 100 ತ್ರಿಕೋನ ಸ್ಪರ್ಧೆ ಆಗಿದ್ರೆ ಅಲ್ಪಸಂಖ್ಯಾತ ಮತಗಳು ಎರಡು ಕಡೆ ಕೊಡದೋಗವು, ಅವ್ರಿಗೂ ಅರ್ಧ ಇವ್ರಿಗೂ ಅರ್ಧ ಹೋಗವು, ಅಹಿಂದ ಮತಗಳು ಚೇಂಜ್ ಆಗವು. ಸೊ ಪ್ರೀತಮ್ ಗೌಡರು ಸುಲಭವಾಗಿ ಸಂಸದರಾಗಿ ಆಯ್ಕೆ ಆಗ್ಬೋದಿತ್ತು. ಸಂಸದರಾಗಿ ಪ್ರೀತಮ್ ಗೌಡರು ಬಿ ಫಾರಂ ನಿಂತಿದೆ ತಗೊಂಡಿದ್ರೆ 100ಕ್ಕೆ 100 ಪ್ರೀತಮ್ ಗೌಡರು ಸಂಸದರಾಗಿ ಆಯ್ಕೆ ಆಗ್ತಾ ಇದ್ರು. ಬಟ್ BJP JDS ಹೊಂದಾಣಿಕೆಯನ್ನ ಮಾಡ್ಕೊಂಡಿದೆ. ಹಾಗಾಗಿ ಅಲ್ಲಿ JDS ಕ್ಯಾಂಡಿಡೇಟ್ನ ಬೆಂಬಲಿಸಬೇಕು. ಈಗಾಗಲೇ ನಿಮ್ಗೆ ಗೊತ್ತು, ಒಳ್ಳೆಶಿಪುರದಲ್ಲಿ ಮತ್ತೆ ಅಲ್ಲಿರ್ತಕ್ಕಂಥ BJP ಕಾರ್ಯಕರ್ತರು ಮತ್ತೆ ರೇವಣ್ಣ ನಡುವೆ ಒಂದು ರೀತಿ ವಾಕ್ಯುದ್ಧ ನಡೀತಾ ಇದೆ. ಹಾಗಾಗಿ ಅಲ್ಲಿ ಅಷ್ಟು ಸುಲಭ ಇಲ್ಲ JDS ಸರಿ ಗೆಲ್ಲಿಕ್ಕೆ. ಫೈಟ್ ಮಾಡಬೇಕು, ಬೆವರಿಳಿಸ್ಬೇಕು. ಆ ಕಾರಣಕ್ಕೆ ಆಲ್ರೆಡಿ ಬೆವರಿಳಿಸ್ಲಿಕ್ಕೆ ದೇವೇಗೌಡರು ಅಖಾಡಕ್ಕಿಳಿದಾಗಿದೆ. ದೇವೇಗೌಡರಿಗೆ ಅಖಾಡಕ್ಕಿಳಿದಿದ್ದಾರೆ. ದೇವೇಗೌಡರು ಸ್ಟ್ರಾಟಜಿ ಚೆನ್ನಾಗಿದೆ, ಅವ್ರು ತುಂಬಾ ಚೆನ್ನಾಗಿ ಸ್ಟ್ರಾಟಜಿಯನ್ನು ಮಾಡ್ತಾರೆ. ಒಂದು ವೇಳೆ ಏನಾದರೂ JDS ಸುಲಭವಾಗಿ ಗೆಲ್ಲಬೇಕು ಅಂದ್ರೆ ದೇವೇಗೌಡರ ಸ್ಟ್ರಾಟಜಿ ಅಲ್ಲಿ ವರ್ಕ್ ಆಗಿರ್ಬೇಕಷ್ಟೇ. ಒಂದು ವೇಳೆ ಆ ಥರ JDS strategy ಏನಾದ್ರು ವರ್ಕ್, ದೇವೇಗೌಡರ ಸ್ಟ್ರಾಟಜಿ ವರ್ಕ್ ಆದರೆ JDS ಸುಲಭ ಗೆಲುವಾಗುತ್ತೆ. ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಇವರು ತುಂಬಾನೇ ಬೆವರನ್ನ ಇಳಿಸ್ಬೇಕು. ತುಂಬಾ ಬೆವರನ್ನ ಇಳಿಸಿದ್ರೆ ಮಾತ್ರ JDS ಅಲ್ಲಿ ಗೆಲ್ಲುತ್ತೆ. ಇದು ಸತ್ಯ. ನೀವು ರಿಸಲ್ಟ್ ಬಂದ ನಂತರ ನೋಡಿ, ಯಾಕೆಂತಂದ್ರೆ ಈ ಸರಿ ಆಗಿರ್ತಕ್ಕಂಥದ್ದೇ ಅದು. ಹಾಗಾಗಿ ಇದು ತುಂಬಾ ಕಷ್ಟ. ಯಾಕೆ ನಾನಲ್ಲಿ ಒಬ್ಬ ವೋಟರ್ನಾಗಿ, ಆ ಕ್ಷೇತ್ರದ ಒಬ್ಬ ಮತದಾರನಾಗಿ ನಾನು ಕೂಡ ಮಾತಾಡ್ತಾ ಇದ್ದೇನೆ ಇಲ್ಲಿ. ಈ ಬಾರಿ ಹಾಸನ ಅಷ್ಟು ಸುಲಭ ಇಲ್ಲ ದೇವೇಗೌಡರಿಗೆ, ದೇವೇಗೌಡರ ಫ್ಯಾಮಿಲಿಗೆ. ಒಂದು ವೇಳೆ ಅಲ್ಲಿ ಆಮೇಲೆ ಇವರಿಗೆ ಇರ್ತಕ್ಕಂಥ ಪ್ರೆಸೆಂಟ್ MPಗೆ ಬಿ ಫಾರಮ್ನ ನೀಡಿದ್ದೆ ಆದರೆ ತುಂಬ ಕಷ್ಟ. ಸೊ ನೋಡುವ ಏನಾಗ್ತದೆ ಅಂತ ಹೇಳಲಿಕ್ಕಾಗಲ್ಲ. ಯಾಕೆಂದ್ರೆ ದೇವೇಗೌಡರು ಎರಡು ಸರಿ ಹಾಸನವನ್ನು ಸುತ್ತಾಕಿದ್ರೆ ಇಡೀ ಮತದಾರರೇ ಚೇಂಜ್ ಆಗ್ತಾರೆ. ಯಾಕೆಂದ್ರೆ ದೇವೇಗೌಡರಿಗೆ ನಮ್ಮ ಏನು ಹಾಸನದಲ್ಲಿ ತುಂಬಾನೇ ಅವರಿಗೆ ವ್ಯಾಲ್ಯೂ ಇದೆ, ಅವ್ರನ್ನ ಗೌರವಿಸ್ತಾರೆ. ದೇವೇಗೌಡರು ಒಂದು ಹಳ್ಳಿಗೆ ಹೋದ್ರು ಅಂದ್ರೆ ಹಳ್ಳಿಯಲ್ಲಿ 90% ಮತಗಳು ಬದಲಾಗ್ತವೆ. ಇದನ್ನು ನೆನಪಲ್ಲಿ ಇಟ್ಕೋಬೇಕು ನಾವು. ಒಂದು ಹಳ್ಳಿಗೆ ದೇವೇಗೌಡರು ಹೋದ್ರೆ ರಾತ್ರೋರಾತ್ರಿ 90% ಬದಲಾಗ್ತದೆ ಮತದಾನ. ಕಾರಣ ಏನಂತಂದ್ರೆ ಅಲ್ಲಿಯ ಜನ ದೇವೇಗೌಡರು ಅಂದ್ರೆ ಒಂದು ರೀತಿ ದೇವ್ರ ರೀತಿ ಗೌರವಿಸ್ತಾರೆ. ದೇವ್ರನ್ನ ಕಂಡಾಗ ಎಷ್ಟು ಯಾವ ಥರ ನೋಡ್ತಾರೋ ಆ ಥರ ಆ ಜನಗಳು, ಸೀನಿಯರ್ಸು, ದೇವೇಗೌಡರು ಬಂದ್ಬಿಟ್ರಲ್ಲ ನಮ್ಮೂರಿಗೆ ಅನ್ನೋ ಒಂದು ಭಾವನೆಯಲ್ಲಿ ಮತವನ್ನು ಕೊಡ್ತಕ್ಕಂಥ ಚಾನ್ಸಸ್ ಕೂಡ ಇದೆ. ಒಂದು ವೇಳೆ ಆ ಕಾರಣಕ್ಕೋಸ್ಕರ ದೇವೇಗೌಡರ ಅಖಾಡಕ್ಕೆ ಇಳಿದ್ರು ಅಚ್ಚರಿ ಇಲ್ಲ. ನೋಡೋಣ ವೀಕ್ಷಕರೇ. ಸೊ ಇನ್ನೇನು ಒಂದು 4-5 ತಿಂಗಳು ಚುನಾವಣೆ ಆಗ್ತದೆ, ನಂತರ ಎಲ್ರಿಗೂ ರಿಸಲ್ಟ್ ಗೊತ್ತಾಗಿ ಆಗ್ತದೆ. ಸೊ ನೀವು ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಹಾಸನ ಕ್ಷೇತ್ರದ ಬಗ್ಗೆ ನಿಮಗೆ ಎಷ್ಟು ಗೊತ್ತು, ಆ ಕ್ಷೇತ್ರದಲ್ಲಿ ನಾನು ಹೇಳ್ತಕ್ಕಂಥದ್ದು ಯಾವ ಥರ ಆಗ್ತದೆ, ನಿಮ್ಮ ಅನಿಸಿಕೆ ಏನಾಗ್ತದೆ ತಿಳಿಸಿ. ತಪ್ಪದೆ ಕಮೆಂಟ್ ಮಾಡಿ, ವಿಡಿಯೋವನ್ನು ಮರೀದೇ ಲೈಕ್ ಮಾಡಿ, ಜೊತೆಗೆ ಸಾಧ್ಯವಾದರೆ ಆದಷ್ಟು ಗ್ರೂಪ್ ಶೇರ್ ಮಾಡಿ, ಬೆಂಬಲಿಸಿ. Thank you.